Welcome to News Insights Digital.
Lyrics ಇವರೇ ಬರೆದಿದ್ರು. ಸೊ ಇವರು ಮೋರ್ ಅಪ್ಡೇಟ್ಸ್ ಅದರ ಬಗ್ಗೆ ಕೊಡ್ತಾರೆ.
Thank you Vivian. Vivian ನಮ್ಮ ತುಳುನಾಡ ಉಸಿರು ಸಾಂಗ್ ಇದು ಪ್ರೊಡ್ಯೂಸರ್. ನಾನು ಡೈರೆಕ್ಟರ್ ಆಲ್ಸೋ ಸಿಂಗರ್ ನಾನೇ ಮಾಡಿದ್ದು, ಮತ್ತೆ ರಿಟನ್ ಸಾಹಿತ್ಯನೂ ನಾನೇ ಮಾಡಿದ್ದೇನೆ. ಸೊ ಈ ಸಾಂಗ್ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ದಕ್ಷಿಣ ಕನ್ನಡ ಅಂದ್ರೆ ಉಡುಪಿ, ಕುಂದಾಪುರ ಮತ್ತೆ ಮಂಗಳೂರು, ಕರಾವಳಿ ಸೈಡು ಯಾವುದೆಲ್ಲ ಕಲ್ಚರ್ ಯೂಸ್ ಮಾಡ್ತಾರೆ, ಯಾವ ಒಂದು ಫುಡ್ ಆಗಲಿ, ಯಾವುದೊಂದು ನೃತ್ಯ ಪಾಠ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಅಲ್ಲ ಒಂದು ಸಾಂಸ್ಕೃತಿಕ ಏನೆಲ್ಲ ಇದೆ ಅದನ್ನೆಲ್ಲ ನಾವು ಈ ಆಲ್ಬಮ್ ಅಲ್ಲಿ ತೋರಿಸ್ತಾ ಇದ್ದೇವೆ. ಬೇಸಿಕಲಿ ನಾವೊಂದು ಪ್ರವಾಸೋದ್ಯಮ ಆ ಥರ ಒಂದಂದ್ರೆ ಕರ್ನಾಟಕ ಜನತೆಗೆ ಇದೊಂದು ಅಟ್ರಾಕ್ಟ್ ಆಗಲಿ ಅಂತ ಇದು ಸಾಂಗ್ ನಮ್ದು ಇದ್ರ ಬಗ್ಗೆ ಹೇಳ್ತಿದ್ದೇವೆ. ಅಂದ್ರೆ ಬಹಳ ಕೋರಿದ ಕಟ್ಟ ಮತ್ತೆ ಮೂಡೆ ಕೊಟ್ಟಿಗೆ ಹುಲಿವೇಷ ಇದು ಆಗಿ ಈ ಸಾಂಗ್ ಅಲ್ಲಿ ಇದೆ. ಇದು ಬೇಸಿಕಲಿ ನಾವು ನಮ್ಮ ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಎಲ್ಲರಿಗೂ ಪರಿಚಯಿಸುವ ಒಂದು ಪ್ರಯತ್ನ ನಮ್ದು. ಅದರದ್ದೇ ತುಳುನಾಡ ಉಸಿರು ಅಂತ. ತುಳುನಾಡು ಉಸಿರು ಅಂದ್ರೆ ಒಂದು ಬ್ರೆತ್. ನಮ್ಗೆ ಹೇಗೆ ಉಸಿರು ಬೇಕು, ಉಸಿರು ಇಲ್ಲದಿರುವಾಗ ನಮ್ಗೆ ಹೇಗೆ ಬಾಳಕ್ಕೆ ಆಗಲ್ಲ, ಆ ಥರ ಇದು ನಮ್ದೆಲ್ಲ ತುಳುನಾಡು ಕರಾವಳಿ, ದಕ್ಷಿಣ ಕನ್ನಡ ಎಲ್ಲ ನಮ್ಮ ಕಲ್ಚರ್ ಎಲ್ಲ ಇನ್ವಾಲ್ವ್ ಆಗಿ ಎಲ್ಲ ಒಂದು ಉಸಿರು ತರ. ಅದಿಲ್ಲದೆ ನಮ್ಗೆ ಬದುಕೆ. ಆನಂದ್ ಆಡಿಯೋ ಚಾನಲ್, ಮೈನ್ ಚಾನಲ್ ಅಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಆನಂದ್ ಆಡಿಯೋದವರು ಇದನ್ನು ನೋಡಿ ತುಂಬಾ ಸಂತೋಷ ಇದೆ ಅವರಿಗೆ. ನಮ್ಗೆ ಅವ್ರು ಹೇಳಿದ್ರು ಕೊಲಾಬ್ರೇಟ್ ಮಾಡುವ ನಮ್ಮ ಜೊತೆ. ಸೊ ಬೇಸಿಕಲಿ ನಿನ್ನೆ ತಾರಾ ಮೇಡಮ್ ಆಕ್ಟ್ರೆಸ್ ಅವರು ನಮ್ಮ ವಿಡಿಯೋ ನೋಡಿ ತುಂಬಾ ಹೊಗಳಿಕೆ ಮತ್ತು ತುಂಬಾ ಅಮೇಸಿಂಗ್ ಕಮೆಂಟ್ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾವೀಗ ಆಲ್ಮೋಸ್ಟ್ ಡಿಜಿಟಲ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಚಾರ ಪ್ರಮೋಷನ್ ಮಾಡ್ತಿದ್ದೇವೆ. ಸೊ ನಮ್ದು ಈ ಪ್ರೆಸ್ ಕ್ಲಬ್ಗೆ ಬರುವ ಕಾರಣ ನಮ್ದು ಬೆಂಗಳೂರಾಗ್ಲಿ, ಕರ್ನಾಟಕ ಎಲ್ಲ ಜನತೆಗೆ ಇದು ತಲುಪಲಿ, ಇದೊಂದು ಸಾಂಗ್ ಅನ್ನು ನೋಡಿ ಆನಂದಿಸಿ ಅದಕ್ಕೊಂದು ಪ್ರೋತ್ಸಾಹ ಸಪೋರ್ಟ್ ಕೊಡ್ಲಿ ಅಂತ ಒಂದು ನಮ್ಮದೊಂದು ಈ ಪ್ರೆಸ್ ಕ್ಲಬ್ಗೆ ಬರುವ ಪ್ರಯತ್ನ. ಸೊ ನೀವೆಲ್ಲರೂ ಇದನ್ನು.